ಮನ್ಯಾಗ ಬಾರಿ ಐತಿ ಕೆಂಪನ ಮಡ್ಡಿ, ಅದು ಮನ್ಯಾಗ ಬಾರಿ ಐತಿ ಕೆಂಪನ ಮಡ್ಡಿ. ಯಾವ್ದಾರು ಕುಡಿದಿಲ್ಲ ಮೂರು ಎಕರೆ ಮಡ್ಡಿ, ಯಾವ್ದಾರು ಕುಡಿದಿಲ್ಲ ಮೂರು ಎಕರೆ ಮಡ್ಡಿ.
ಛೇ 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 ಛೇ, ಎಂತ ಬಿಸಿಲ್ರಿ ಮರ್ಯಾರದು. ಅಲ್ರಿ, ಎಷ್ಟು ನೀರು ಕುಡಿದ್ರು ಬಾಯಾರಿಕೆ ಹೋಗೋದಿಲ್ಲ ನೋಡ್ರಿ ಮರ್ಯಾರ. ಅಲ್ರಿ, ಮಂಗಳೂರು ಬಿಟ್ಟು ಈ ಹುಬ್ಬಳ್ಳಿಗೆ ಬಂದೀನಿ. ಅದ ಯಾವ ಎಮ್ ಎಲ್ ಅವ್ರ ಮನ್ಯಾಗ ಅಡಿಗೆ ಕೆಲಸ ಖಾಲಿದೆ ಎಂದು ಹೇಳಿದುಂಟು. ಅವ್ರ ಮನೆಯಲ್ಲುಂಟು, ಆ ದೇವ್ರಿಗೆ ಗೊತ್ತುಂಟು. ಇತ್ತಕ್ ಯಾರ ಬರ್ತಿದ್ದಾರ? ಬರ್ಲಿ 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 ಬರ್ಲಿ.
ಫೋಸ್ ಕೊಟ್ಟಾನು, ಫೋನ್ ನಂಬರ್ ಕೊಟ್ಟಾನು, ಫೋಸ್ ಕೊಟ್ಟಾನು, ಫೋನ್ ನಂಬರ್ ಕೊಟ್ಟಾನು. ನಮ್ಮ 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 ನಾಟಕ ಮಾವ ಕೈಯಾಗೊಂದು ವಾಚ್ ಕೊಟ್ಟಾನು, ನಮ್ಮ ನಾಟಕ ಮಾವ ಕೈಯಾಗೊಂದು ವಾಚ್ ಕೊಟ್ಟಾನು. ಫೋಸ್ ಕೊಟ್ಟಾನು, ಫೋನ್ ನಂಬರ್ ಕೊಟ್ಟಾನು, ಫೋಸ್ ಕೊಟ್ಟಾನು, ಫೋನ್ ನಂಬರ್ ಕೊಟ್ಟಾನು. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಕೈಯಾಗೊಂದು ವಾಚ್ ಕೊಟ್ಟಾನು, ನಮ್ಮ ಅತ್ತಿ ಮಗ ಕೈಯಾಗೊಂದು ವಾಚ್ ಕೊಟ್ಟಾನು.
ಫೋನ್ ಕೊಟ್ಟಾರೋ ಫೋನ್ ನಂಬರ್ ಕೊಟ್ಟಾರೋ, ಫೋನ್ ಕೊಟ್ಟಾರೋ ಫೋನ್ ನಂಬರ್ ಕೊಟ್ಟಾರೋ. ನಮ್ಮ ದುಡಿಮೆ ಹುಡುಗಿ, ನಮ್ಮ ದುಡಿಮೆ ಹುಡುಗಿ, ನಮ್ಮ ನಾಟಕ ಹುಡುಗಿ ಕಾಲ ಬಂದು ದಾರ ತಂದಾರು. ನಮ್ಮ ನಾಟಕ ಹುಡುಗಿ ಕೈಯಾಗ ಒಂದು ಏನೋ ಹಿಡ್ದಾರು, ನಾಟಕ ಹುಡುಗಿ ಕೈಯಾಗ.
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ಫ್ಯಾಷನ್ನ. ಅರೆ ಹುಡುಗರು ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ಫ್ಯಾಷನ್ನ. ಅರೆ ಹುಡುಗರು ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ. ಚಾಟಿ ಬೇಕೇನ್ರಿ ಚಾಟಿ? ಹನುಮಾನ್ ಚಡ್ಡಿ, ರವಿಚಂದ್ರನ್ ಚಡ್ಡಿ, ರಾಜ್ಕುಮಾರನ ಚಡ್ಡಿ, ಉಪೇಂದ್ರನ ಚಡ್ಡಿ. ಅಷ್ಟ ಅಲ್ಲ, ಯಾವನೋ ನಂದ ಅದಾನಂತ ನೋಡು. ಸುಳ್ಳ ಎಲ್ಲ ಸುಳ್ಳು ಹೇಳ್ತಾನ, ವಾಟ ನಂಬೇಡ್ರಿ. ನೋಡ್ರಿ, ಇದೇನಿತ್ತಲ್ಲ ಕೆಂಪಂದು, ಇದು ಈ ಮಡು ಮಾಸ್ತರ್ ಚಡ್ಡಿ. ಅಲ್ಲಲ್ಲ, ಅವ್ರದಲ್ಲಿದು, ಅವ್ರು ಹಾಕೊಳ್ಳೋ ಕ್ವಾಲಿಟಿ ಚಡ್ಡಿ ಇದು. ಹಾ, ಆಮ್ಯಾಗ ಇದೈತಲ್ಲ, ಇದು ನೀಲಿ ಕಲರ್ದು, ಇಲ್ಲಿ ಕುಂತ ನೋಡ್ರಿ ನಮ್ಮ ಅಣ್ಣ ಸಂದೀಪ್ ಅಣ್ಣ, ಅವ ಹಾಕೊಳ್ಳೋ ಚಡ್ಡಿ ರೀ ಇದು. ಆಮ್ಯಾಗ ಇದು ಕರೀದೈತಲ್ರಿ. ಏ ಹೋಗ, ನಿನ್ನ ಸೈಜ್ ಏನದು ಕುರ್ಸಾಲ್ಯ. ಇದು ನಮ್ಮ ಉಡ್ಚಣ ಸಿದ್ದಣ್ಣ ಅದ ನೋಡ್ರಿ, ಅವನ್ ಚಡ್ಡಿ ರೀ ಇದು. ಆಮ್ಯಾಗ ಇನ್ನೊಂದ್ ಐತಿ ಗಪ್ರ, ಭಾಳ ವಿಶೇಷ ಐತಿ ಇದು. ಆ ಇದೈತಿ ನೋಡ್ರಿ ಇದು, ಬಾರಿ ರೀ. ಮತ್ತ ಇದು ಪಟ್ಟಿ ಪಟ್ಟಿದೇನಿ ಚಡ್ಡಿ ಐತಲ್ಲ ಇದು, ಇದು ಮಾತ್ರ ಸುಭಾಷನ ಚಡ್ಡಿ ಇದು.
ಇದು ಬಾಕ್ಸ್ನಾಗ ಏನೈತಲ್ರಿ, ಇದು ನಮ್ಮ ತಬಲಾ ಮಾಸ್ತರ್ ಅದನಲ್ಲ ಶ್ರೀಶರ್, ಅವ್ರು ಹಾಕೊಳ್ಳೋ ಚಾಟ್ ಇದು. ಆಮ್ಯಾಗ ಈ ಬಾಕ್ಸ್ ಐತಿ ನೋಡ್ರಿ, ಇದು ನಡಬರ್ಕಿಂತ ಕೆಂಪಂದು. ಈ ಬಾಕ್ಸ್ನಾಗ ಇರೋದು ಪ್ಯಾಡ್ ಮಾಸ್ತರ್ ವೀರೇಶ್ ವೀರೇಶ್ ಮಾಸ್ತರ್ ಹಾಕೊಳ್ಳೋ ಚಡ್ಡಿ ಇರೋದು. ಏನ್ ಕೇಳ್ತೀರಿ, ಇವ್ರೆಲ್ರು ನಾ ಮಾರೋ ಚಡ್ಡಿಗಳನ್ನ ಹಾಕೊಂಡ್ ಹಾಕೊಂಡ್ ಕುಂತಾರ ಇಲ್ಲಿ. ಹೌದಾ? ನಿಮಗೆ ಯಾರ್ಯಾರಿಗೆ ಬೇಕಿದ್ರು ಬರ್ರಿ, ಇವನ ಅವನ ಒಯ್ದ ಸಸ್ತಾ ಮಾಡಿ ಕೊಡ್ತೀನ್ರಿ. ರೊಕ್ಕಕ್ಕೆ ವಿಚಾರ ಮಾಡೋ ಹೆಣ್ಮಗಳಲ್ಲ ನಾನು. ರೊಕ್ಕ ಇವತ್ತು ಬರುತ್ತ ನಾಳೆಗೆ ಹೋಗತ್ತ. ಒಟ್ಟಿನಾಗ ನಮಗ ಮಂದಿ ಬೇಕ್ರಿ ಮಂದಿ. ನಮ್ಮ ಕ್ವಾಲಿಟಿನ ಹಂಗೈತಿ. ಅಷ್ಟೋ ಯಾಕ ಇಲ್ಲಿ ಚವ್ಹಾಣ್ ಸಾಹೇಬ್ರ ಅಂಗಡಿ ಇಟ್ಕೊಂಡ್ ಕೂತಿಲ್ಲ, ಅವ್ರ ಅಂಗಡಿಯಾಗಿರೋ ಚಡ್ಡಿಗಳಿಗೆಲ್ಲ ನಾನ ಸಪ್ಲೈ ಮಾಡ್ತೀನಿ ಅವ್ರ ಅಂಗಡಿಗೆ. ಈ ಬಸ್ ಸ್ಟ್ಯಾಂಡ್ನಾಗ ಐತಿ ನೋಡ್ರಿ ಅಂಬೂರಿ ಸಾವ್ಕಾರ, ಅವರು ಕೂಡ ನನ್ನಂತೆಕ್ಕ ತಗೊಂತಾರ ಚಡ್ಡಿಗಳು ಮಾರಾಕ. ಬರ್ರಿ ಬರ್ರಿ, ನೂರಕ್ ಮೂರ್ ನೂರಕ್ ಮೂರ್ ನೂರಕ್ ಮೂರ್. ಯಾರಿಗೆ ಬೇಕ್ರಿ ಚಾಟಿ ರೀ ಚಾಟಿ ಬೇಕೇನ್ರಿ ಯಜಮಾನ್ರ? ನಿಮಗೇನಾರ ಬೇಕಾ ಚಾಟಿ?
ಛಾಟ್ಯ ಎಂತದು ಮಾರಾಯ್ತಿ ಇದು ಗಂಡಸರು ಮಾಡೋ ಕೆಲ್ಸ ಹೆಂಗಸರು ಮಾಡೋದುಂಟೆ?
ಚಾಟಿ ಏನ್ ಮಾಡೋದು ಬೇಡ್ರಿ. ಹನ್ನೆರಡನೇ ಶತಮಾನದಾಗ ನಮ್ಮ ಅಣ್ಣ ಬಸವಣ್ಣನವರು ಹೇಳ್ಯಾರ, ಕಾಯಕವೇ ಕೈಲಾಸ ಅಂತ. ಏನ್ ಮಾಡದ, ಗಂಡಸರು ಮಾಡೋ ವ್ಯಾಪಾರ ಹೆಣ್ಮಕ್ಳು ಮಾಡಿದ್ರ ವ್ಯಾಪಾರ ಆಗತ್ತ. ಹಂಗಂತೇಳಿ ನಾನು ಈ ವ್ಯಾಪಾರ ಕೇಳಿದೀನಿ. ಹೋಗ್ಲಿ, ನೀವೇನ್ ಕೆಲಸ ಮಾಡ್ತೀರಿ, ನಿಮ್ ಹೆಸರೇನು ಹೇಳ್ರಲ್ಲ, ಗೊತ್ತಾಗ್ಲಿಲ್ಲ.
ನಮ್ಮೂರ್ ನೋಡ್ರ, ನಮ್ಮೂರು ಮಂಗಳೂರು ಉಂಟು.
ಹ್ಮ್
ನನ್ನ ಹೆಸರ ಕನಕ.
ಓ
ನಾವು ಅಡ್ಗಿ ಕೆಲಸ ಮಾಡ್ತೀವ್ರಿ. ಅದೇ ಇರಲ್ರಿ, ಊರಾಗ ಅದ್ ಯಾವ ಎಮ್ ಎಲ್ ಎ ಚಕ್ರವರ್ತಿ ಅವ್ರ ಮನ್ಯಾಗ ಅಡ್ಗಿ ಕೆಲ್ಸ ಖಾಲಿದಂತ ಹೇಳುದುಂಟು. ಅದಕ್ಕಾಗಿ ಇಲ್ಲಿ ಬಂದಿನ್ರಿ.
ಅಡಿ
ಬಾಯಾರ ಅವ್ರ ಮನಿ ನಿಮಗ ಗೊತ್ತುಂಟಾ?
ಓ ಅಂದಂಗ ನೀವು ಮಾಡಿ ಉಣಸವ್ರ.
ಹಾ ರೀ ಬಾಯಾರ. ಅಕ್ಕ ನಿಮಗ ಮಾಡ್ಲೇನ್ರಿ?
ಏ ಏನ್ರಿ ಇದು ಮಾಡೋದು, ಗ್ಯಾಪಿನಾಗಿಟ್ಟು ಗುದ್ದಬೇಡ್ರಿ.
ಅದೇ
ಏನ್ ಹೇಳ್ರಿ, ಏನ
ಅದೇ ರೀ ಬಾಯಾರ, ಬಿಸಿ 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 ಇಡ್ಲಿ ದೋಸೆ. ಹೌದ್ರಿ ಬಾಯಾರ, ನಿಮ್ದು ಅಗಲ್ ಯಾಕಾಗಿಲ್ರಿ?
ಏ ಏನ ನೀನ ಯಾಕ ಏನಾರ ಅನ್ನಕತ್ತೈತಿ ಮೈ ಮಣ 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 ಅನ್ನಕತ್ತೈತಿ, ಏನೋ ಗುಳು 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 ಅನ್ನಕತ್ತೈತಿ. ಯಾಕ ಏನ ಹಗುರಕ ಮಾತಾಡ, ಮತ್ತೆ ನೀ ತಿಳಿದಂಗ ಏನಾರ ಮಾತಾಡಿದ್ರ ನನ್ನ ಸಿಟ್ಟು ನೆತ್ತಿಗಿರುತ್ತೆ. ಮತ್ತ ಹೋಗ್ಲಿ ಬಿಡ, ನಾವು ಈ ದ್ವಾಸಿ ಪಾಟ ಇಡ್ಲಿ ಇದೆಲ್ಲ ತಿನ್ನಂಗಿಲ್ಲ. ನಾವೇನಿದ್ರು ಕೋಳಿ ಕುರಿ ಬಾಂಗಡದ ಮೀನ ಇದನ್ನ ಹೊಡೆದ ಹಿಂಗದೀವ ನಾವು.
ಅಲ್ರಿ ಬಾಯಾರ, ನಿಮಗ ಮದುವೆಗಿದಿ ಆಗಿದ್ಯಾ?
ಹಾ ಹೇಳ. ಇಲ್ಲ.
ಮಕ್ಕಳು ಮರಿ ಉಂಟಾ?
ಅಯ್ಯಯ್ಯೋ, ಅದ ಪ್ರಯತ್ನದಾಗ ಇದ್ದೀನ್ರಿ ನಾನು.
ಅಲ್ರಿ ಬಾಯಾರ, ನಮ್ದು ನೋಡಿದ್ರ ನಿಮಗೇನು ಉಂಟಾಗತ್ತ?
ಹೇಳ್ರಿ.
ಏನ್ ನೋಡ್ಲಿ, ಏನೋ ಕಾಣವಲ್ದಲ್ಲ. ಏ ಬಿಡ್ರಿ, ನೀವು ನೋಡಿದ್ರೆ ನನಗೇನ್ ಅನಿಸ್ಬೇಕು? ಏನು ಅನ್ಸವಲ್ದು. ಯಾಕ?
ಅಲ್ರಿ ಬಾಯಾರ, ನಿಮ್ ಮನ್ಯಾಗ ಒಂದ್ಸಲ ಚಾನ್ಸ್ ಕೊಟ್ ನೋಡ್ರಿ. ಒಂದ್ ಸಲ ಮಾಡಿ ತೋರ್ಸಂದ್ರ ಒಂದ್ ತಿಂಗಳ ಮುಂದಕ್ಕೆ ಬರ್ತಾವ ನೋಡ್ರಿ.
ಹಾ, ಯವ್ವ ಯವ್ವ, ಏನ್ರಿ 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 ಇದು?
ಅದೇ ರೀ ಬಾಯಾರ, ಅಡಿಗೆ ತಿಂದು ತಿಂದು ಮುಂದಿನ ಹಿಂದಿನ ಕೂಡ ಮುಂದಕ್ಕೆ ಬರ್ತಾವ್ರಿ.
ಅವ್ವ, ನಾ ಏನ್ ಗತಿ ಮಾಡ್ಲ? ಏನೋ ಮುಂದಿನೋ ಹಿಂದಿನೋ ಬರೋದು.
ಅದೇ ರೀ ಬಾಯಾರ, ಹೊಟ್ಟಿ ಹೊಟ್ಟಿ. ಅಲ್ರಿ ಮದುವೆ ಬಾಯಾರ, ನಾ ನಿಮ್ಮ ಮದುವೆ ಆಗ್ಬೇಕಂತ ಮಾಡಿ ನೋಡ್ರಿ.
ಹಾ ಹ್ಮ್ ನಿನ್ನ ಹತ್ರ ಏನಾರ ಐತಂತೇಳಿ ಮದುವೆ ಆಗ್ಲಿ, ಎಲ್ಲ ಅಡಿಗೆ ಮಾಡಿ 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 ಸೌದ ಬೆಂಡ್ ಹೋಗಿ ಹಿಡ್ದೈತದು.
ಅಲ್ರಿ ಬಾಯಾರ, ನನ್ನ ಹತ್ರ ಏನಿದೆ ಅಂತ ಕೇಳಿದ್ರ ಹಂಗಾದ್ರ ತೆಗೆದು ತೋರಿಸ್ಲೇನ್ರಿ?
ಏ ಬಿಡಾ ನಿನ, ನಾ ಎಲ್ಲ ನೋಡ್ಬಿಟ್ಟಿನಿ, ಅಲ್ಲೇನ್ ತಗೋ ತೋರಿಸ್ತೀನಿ ನೀನ?
ಅಲ್ರಿ ಬಾಯಾರ, ಒಂದ್ ಸಲ ಮದುವೆ ಆಗ ನೋಡ್ರಿ ನನ್ನ ಪಸಂದಿದ್ರ ಕಂಟಿನ್ಯೂ ಆತ್ರಿ, ಇಲ್ಲಾಂದ್ರ ಡಿಸ್ಕಂಟಿನ್ಯೂ.
ಹ್ಮ್ ಹಾ, ಕೂನಿಲ್ಲ, ಗುರುತಿಲ್ಲ, ಪರಿಚಯ ಇಲ್ಲ ಅಂದ್ಮ್ಯಾಗ ನಿನಗ ನಾ ಹೆಂಗಾರ ಮದುವೆ ಆಗ್ಲಿ?
ಅಲ್ರಿ ಬಾಯಾರ, ಅಲ್ರಿ ಕುಲ ಗೋತ್ರ ಅಂತೀರಿ, ಇರದ ಒಂದ್ ಗಂಡ ಒಂದ್ ಹೆಣ್ಣ.
ಹೇಳ. ಹಾ ಹ್ಞೂ ಹ್ಞೂ
ಅಲ್ರಿ ಬಾಯಾರ, ನನ್ನ ಮದ್ವೆಯಾಗ ನೋಡ್ರಿ, ನಂದೆಲ್ಲ ನಿಮಗೆ ಕೊಡ್ತೀನಿ.
ಎಲ್ಲ ಅಂದ್ರ
ಅಲ್ರಿ ಬಾಯಾರ, ನನ್ನ ಹತ್ರ ಈ ಸದಾ ಯಾರ್ ತೊಲಿ ಚಪ್ಪಲ್ ದಾರ ಉಂಟು, ಬೇಕಾದ್ರ ಅದನ್ನ ಕೊಡ್ತೀನಿ ನೋಡ್ರಿ.
ಯವ್ವಾ, ಚಪ್ಪಲಹಾರ ಅನ್ನಂಗಿಲ್ಲ ಅದಕ್ಕ, ಚಪ್ಪಲಾರ ಅಂತ ಅನ್ಬೇಕ.
ಅದೇ ರೀ ಬಯ್ಯಾರ, ಚಪ್ಪಲ್ ರೀ ಯಾರ ರೀ ಅದು ಆದ್ ಅಲ್ರಿ ಬಯ್ಯಾರ, ಮದ್ವೆ ಆದ್ಮೇಲ ಬಗ್ಗಿಸಿ ಹಾರ ಹಾಕ್ತೀವಿ ನೋಡ್ರಿ.
ಹ್ಮ್ ಹಾ ಹೌದಾ? ಹಾಗಿದ್ರ ಈಗ ಹಾಕಿ ನೋಡೋಣ, ಬಗ್ಗಿಸಿ ಹಾಕು. ಅಯ್ಯೋ ಹಾರ ನೀನ ಎಟ್ ಗಾಬ್ರಾಗಿರಿ. ಏ
ಅಲ್ರಿ ಬಯ್ಯಾರ,
ಯಾ ನಮ್ಮನ್ನ ಅವಸರ ಮಾಡಿ ಹಾಕ್ತಿರಿ, ಸ್ವಲ್ಪ ನಿಧಾನ ಹಾಕೋದು ಕಲ್ಕೋರಿ.
ಎಂತದು ಮಾರ ಐತಿ, ಮಲ್ಲಮ್ಮದು ರಂಡಿ ಹಂಗ ಕಾಣತ್ತೀರಿ ನೋಡ್ರಿ.
ಹಾ ಅಯ್ಯೋ ನಾ ಏನ ಗತಿ ಮಾಡ್ಲಿ? ಎಲ್ಲ ಹೋಗಿ ನಮ್ಮ ಕರ್ಮ ತೊಳ್ಕೊಬೇಕು. ಮಲ್ಲಮ್ಮದ ರಂಡಿ ಎಲ್ಲದು ಹೇಮರೆಡ್ಡಿ ಮಲ್ಲಮ್ಮ ಅಂತಾರ.
ಅದೇ ರೀ ಬಯ್ಯಾರ, ಅದೇ ಅದ. ಅಲ್ರಿ ಬಯ್ಯಾರ, ಈಗಲಾದ್ರೂ ಮಾಡುದುಂಟ?
ಹಾ ಏನ
ಅದೇ ರೀ ಪ್ರೀತಿ.
ಇಷ್ಟ ಬಂಗಾರಣ, ಇದಕ್ಕಿಂತ ಜಾಸ್ತಿ ಮತ್ತೇನು ಇಲ್ಲಿನ?
ಅಲ್ರಿ ಬಯ್ಯಾರ, ಬಾಕಿದಾರ ಮದ್ವೆ ಆದ ಬಳಕ ಕೊಡ್ತೀನಂತೀರಿ.
ಅವಾಗ ಕೊಡ್ತೀಯಾ? ಯಾಕ ಈಗಿಲ್ಲ?
ಏ ಬಯ್ಯಾರ, ಇನ್ನೊಂದ್ಸಲ ಬಂದಾಗ ಕೊಡ್ತೀನಂತ.
ಸರಿ.
ಅಲ್ರಿ ಬಯ್ಯಾರ, ಈಗ ಏನಾದ್ರು ಸ್ವಲ್ಪ ಬಿಸಿ,
ಹಾ ಹೇಳ. ಬಿಸಿ ಅಲ್ಲಿವರೆಗೂ ಬಿಸಿ ಮಾಡ್ಬೇಕಾ?
ಹಾ ಬಿಸಿ ಉಂಟಾ?
ಓಹೋ, ಬಿಸಿ ಊಟ ಏನ ಬಿಸಿ ಕಾಲ?
ಉಂಟ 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 ಉಂಟ.
ಓ ಸರಿ ಸರಿ ಸರಿ, ಯಾಕ ಆಗಂಗಿಲ್ಲ? ಮತ್ತ್ಯಾಕ ನಿಂತಿದಿ? ಹೊಡೆ ಒಂಬತ್ತ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ, ಏನು ಚಂದ ನಾರ್ತವ ಕೂದಲ. ಸಂತೂರ ಸಾಬನ ಹಚ್ಚಿ ತೊಳೆದಳ, ಏನು ಚಂದ ಹರಡ್ತವ ಕೂದಲ.
ಮೇಡಮ್ ಮಾರ. ಏ, ನಮ್ಮ ಸಂತೂರ್ ಬ್ರ್ಯಾಂಡ್ ಅಲ್ಲ ನಮ್ಮದು.
ಏನ್ ಡವ್ವ?
ಲೈಬ ಲೈಬ ಹಾರ್ಪಿಕ.
ಅದನ್ನು ಅಲ್ಲ, ಅದನ್ನು ಅಲ್ಲ. ಮೈಸೂರ್ ಶಾಂಡಲ್ ಭಾರತ್ ಕಾ ಬ್ರ್ಯಾಂಡ್ ಹೈ ಬೇಟಾ.
ಏ ಮೆಡಿಮಿಕ್ಸ್ ಅದಕ್ಕ ಭಾರಿ ಅದ. ಕೆಂಪಣ್ಣ ಹೆಣ್ಣಾಕಿ ನೆನಪಿಗೆ ಬರಾಕಿ, ಗುಂಪಿನಲ್ಲೂ ಇದ್ದರು ನನ್ನ ಕೈ ಮಾಡಿ ಕರ್ಯಾಕಿ. ವಾಟಿಕ ಶಾಂಪೂ ವಾಟಿಕ ಶಾಂಪೂ ಹಚ್ಚಿ ತೊಳೆದಳ, ಏನು ಚಂದ ನಾರ್ತವ ಕೂದಲ. ಅವಳ ಮನೆಯ ಬಾಗಿಲ. ಕೆಂಪಣ್ಣ ಹೆಣ್ಣಾಕಿ ನೆನಪಿಗೆ ಬಾರಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದ, ಏನು ಚಂದ ನಾರ್ತವ ಕೂದಲ. ಬಂದಾಳ ಈ ನಾರಿ, ಅಭಯ ಕೊಟ್ಟಾಳ ಈ ಬಾರಿ, ನೀರು ಕುಡಿದಂಗ ಕುಡಿದಳ ಈ ಏನ ಚಂದ ಈ ನಾರಿ. ವಾಟಿಕ ಶಾಂಪೂ ವಾಟಿಕ ಶಾಂಪೂ ಹಚ್ಚಿ ತೊಳೆದ, ಏನ ಚಂದ ನಾರ್ತವ ಕೂದಲ. ಬರ್ತೀನಂತ ಶಕ್ತಿ ಅವಳ ಮನೆಯ ಬಾಗಿಲ. ಲಾ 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 ಲಾ.